Welcome back. ಇನ್ನ ಬಿಡಿಎ ಹಗರಣದ ಒಂದೊಂದಾಗಿ ಹೊರತೆಗೆದಿರುವ ಸಾಮಾಜಿಕ ಕಾರ್ಯಕರ್ತ ಶರತ್ ಬಾಬು ಅವ್ರನ್ನ ಮಾತಾಡಿಸ್ತಾ ಹೋಗೋಣ ಬನ್ನಿ. ಇನ್ನ ಸರ್, ಗುತ್ತಿಗೆದಾರರು ಮತ್ತು ಅಧಿಕಾರಿಗಳ ನಡುವೆ ಅಂಡರ್ಸ್ಟ್ಯಾಂಡಿಂಗ್ ವ್ಯವಹಾರ ಏನಾದ್ರೂ ನಡೆದಿದ್ಯಾ ಇಲ್ಲಿ ಅಂತ?
ಹೌದು, ಖಂಡಿತ. ಯಾಕೆ ಅಂತಂದ್ರೆ ನಾನು ಈಗ KW tender document ಏನ್ ಹೇಳಿದೆ, ಸರ್ಕಾರ ವಿಧಿಸಿರೋ ನಿಯಮ, ಇದ್ರಲ್ಲಿ ಅರ್ಹತೆ ಇರಬೇಕು ಅಂತ ಅಂದ್ರೆ ಈ ಕಾಮಗಾರಿನ ತಗೊಳ್ಳೋದಕ್ಕೆ ನಿನ್ಗಿಂತಿಷ್ಟು ಅರ್ಹತೆ ಇರಬೇಕು ಅಂತ ಇರುತ್ತೆ. ಏನ್ ಅದಕ್ಕೆ ಒಂದು ಉದಾಹರಣೆ ಕೊಡಬೇಕು ಅಂತಂದ್ರೆ, ಈಗ ಒಂದ್ 4-5 ತಿಂಗಳು ಹಿಂದೆಗಡೆಗೆ ಕೆಂಪೇಗೌಡ ಲೇಔಟ್ ಅಲ್ಲಿ ಒಂದು ಟೆಂಡರ್ ಕೊಟ್ಟಿರ್ತಾರೆ. ಈ 167 ಕೋಟಿ ವರ್ತ್ ಟೆಂಡರ್ನ ಯಾರು ಕೊಟ್ಟಿದ್ದಾರೆ ಅಂದ್ರೆ ABG green infra ಅನ್ನೋ ಒಂದು ಕಂಪನಿಗೆ ಆ ಟೆಂಡರ್ನ ಕೊಟ್ಟಿರ್ತಾರೆ. ಈ 167 ಕೋಟಿ ಟೆಂಡರ್ನ ತಗೋಬೇಕು ಅಂತಂದ್ರೆ ಇರಬೇಕಾದ ನಿಯಮ ಏನು ಅಂತಂದ್ರೆ, ಆ ಕಂಪನಿ ಕನಿಷ್ಠ ಪಕ್ಷ 5 ವರ್ಷ ಹಳೆ ಕಂಪನಿ ಆಗಿರ್ಬೇಕು. ಅದು 5 ವರ್ಷ ಸಿವಿಲ್ ಕನ್ಸ್ಟ್ರಕ್ಷನ್ ಲೈನಲ್ಲೇ ಕೆಲಸ ಮಾಡಿರ್ಬೇಕು, 120 ಕೋಟಿ ಟರ್ನ್ ಓವರ್ ಮಾಡಿರ್ಬೇಕು, ಮತ್ತೆ 80 ಕೋಟಿಯಷ್ಟು ರಸ್ತೆ ಮತ್ತು ಚರಂಡಿ ಕಾಮಗಾರಿನೇ ಕಂಪ್ಲೀಟ್ ಮಾಡಿರ್ಬೇಕು, ಮತ್ತೆ 26.67 ಕೋಟಿ ಕ್ಯಾಶ್ ಫ್ಲೋ ಇರಬೇಕು ಆ ಕಂಪನಿಗೆ ಅಂತ ಅನ್ಬಿಟ್ಟು KW tender document ನಲ್ಲಿ ನಿಯಮ ವಿಧಿಸಿದೆ. ಆದ್ರೆ ಇಲ್ಲಿ ಈ 167 ಕೋಟಿ ಟೆಂಡರ್ ಏನ್ ಕೊಟ್ಟಿದ್ದಾರಲ್ಲ ABG green infra ಅನ್ನೋದಕ್ಕೆ, ಆ ಕಂಪನಿ ಬಂದು 2024 ಆಗಸ್ಟ್ 1ನೇ ತಾರೀಕು ಆ ಕಂಪನಿ ನೋಂದಾವಣಿ ಆಗಿರುತ್ತೆ. ಮತ್ತೆ ಆ ಕಂಪನಿ ಬ್ಯಾಂಕ್ ಬ್ಯಾಲೆನ್ಸ್ ಬಂದ್ಬಿಟ್ಟು 3 ಕೋಟಿ 24 ಲಕ್ಷ ಬ್ಯಾಂಕ್ ಬ್ಯಾಲೆನ್ಸ್ ಇರುತ್ತೆ ಆ ಕಂಪನಿನಲ್ಲಿ. ಈ ರೀತಿ ಒಂದು ವರ್ಷ ಹಳೆ ಕಂಪನಿಗೆ 5 ವರ್ಷ ಬ್ಯಾಕ್ ಗ್ರೌಂಡ್ ಇದೆ, 120 ಕೋಟಿ 3 ಕೋಟಿ 24 ಲಕ್ಷ ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿರೋ ಕಂಪನಿ 100 ಕೋಟಿ 120 ಕೋಟಿ ಟರ್ನ್ ಓವರ್ ಮಾಡಿದ್ದಾರೆ ಅಂತ ಅನ್ಬಿಟ್ಟು ಹೆಂಗೆ ಇವರು ಅದನ್ನ ಸರ್ಟಿಫೈ ಮಾಡ್ತಾರೆ, ಹೆಂಗೆ ಅವರು ಅದನ್ನ ಕೊಡ್ತಾರೆ ಅರ್ಹತೆ ಇಲ್ದಿರೋ ಕಂಪನಿಗೆ? ಮತ್ತೆ ನಾನು ಏನ್ ಆಧಾರ ಹೇಳ್ತಿದ್ದೇನಲ್ಲ, ಈ ಆಧಾರ ಯಾವುದೋ ಗಾಳಿನಲ್ಲಿ ಹೇಳ್ತಿರೋ ಆಧಾರ ಅಲ್ಲ. ಇದು ಬಂದ್ಬಿಟ್ಟು Ministry of Corporate Affairs website ಅಲ್ಲಿ ಇರೋ ಅಧಿಕೃತ ಮಾಹಿತಿನ ನಾನು ತೆಗೆದು ಹೇಳ್ತಾರೆ. ಅಂದ್ರೆ ಸರ್ಕಾರಿ ಇದು ದಾಖಲೆನಲ್ಲಿ ಏನ್ ಹೇಳ್ತಿದ್ಯೋ ಆ ದಾಖಲೆನಲ್ಲಿ ಇರೋ ಮಾಹಿತಿನ ಹೇಳ್ತಾ ಇದ್ದೀನಿ. ಈ ರೀತಿ ಅರ್ಹತೆ ಇಲ್ದಿರೋರಿಗೆ ಕೊಟ್ಟಿದಾರಲ್ವಾ, ಟೆಕ್ನಿಕಲ್ ಅಲ್ಲಿ ಹೆಂಗ್ ಕ್ವಾಲಿಫೈ ಮಾಡಿದ್ರು ಇವರು ಅರ್ಹತೆ ಇದೆ ಅಂತ?
ಸರ್, ಹಾಗಾದ್ರೆ ಏನೆಲ್ಲ ಅರ್ಹತೆಗಳಿರ್ಬೇಕು?
ಅದನ್ನೇ ಅರ್ಹತೆ ಏನಿರ್ಬೇಕು ಅಂತಂದ್ರೆ, ಈ 167 ಕೋಟಿ ಟೆಂಡರ್ ಏನಾದ್ರೂ ತಗೋಬೇಕು ಅಂತಂದ್ರೆ ಆ ಕಂಪನಿ ಕನಿಷ್ಠ ಪಕ್ಷ 5 ವರ್ಷ ಹಳೆ ಕಂಪನಿ ಆಗಿರ್ಬೇಕು, 5 ವರ್ಷದಲ್ಲಿ 120 ಕೋಟಿ ಟರ್ನ್ ಓವರ್ ಮಾಡಿರ್ಬೇಕು, ಅದರಲ್ಲೂ 80 ಕೋಟಿಯಷ್ಟು ರಸ್ತೆ ಕಾಮಗಾರಿನೇ ಮಾಡಿರ್ಬೇಕು, 26.67 ಕೋಟಿ ಕ್ಯಾಶ್ ಫ್ಲೋ ಇರಬೇಕು ಅಂತ ನಿಯಮ ಇದೆ. ಆದ್ರೆ ಇಲ್ಲಿ ಒಂದು ವರ್ಷ ರಿಜಿಸ್ಟರ್ ಹಳೆ ಕಂಪನಿ ಇದು ABG green infra ಏನಿದೆ, ಇದನ್ನ ಟೆಕ್ನಿಕಲ್ ಅಲ್ಲಿ ಈ ಶಾಂತ ರಾಜಣ್ಣ ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಶೋಕು ಇವರೇ ಇದನ್ನ ಸರ್ಟಿಫೈ ಮಾಡ್ಬೇಕಾಗಿರೋದು, ಇವರು ಟೆಕ್ನಿಕಲ್ ಅಲ್ಲಿ ಅರ್ಹರಿದ್ದಾರೆ ಅಂತ ಅನ್ಬಿಟ್ಟು. ನಾನು ಈ ಮಾಹಿತಿಗಳೆಲ್ಲ ಏನ್ ಹೇಳ್ತಿದ್ದೀನಲ್ವಾ, ಈ ಮಾಹಿತಿ ಎಲ್ಲ ಅಧಿಕೃತ ದಾಖಲೆ ಸಮೇತ ನಾನು ಹೇಳ್ತಿರೋದು. ಇದರಿಂದ ನಿಮ್ಮ ವಾಹಿನಿ ಮುಖಾಂತರ ನನ್ನ ಅಧಿಕಾರಿಗಳಿಗೆ ಯಾರು ಈ ಶಾಂತರಾಜಣ್ಣ, CN Ashok, Ashok Bagi, Jaideep, Parashuramappa ಇವ್ರಿಗೆಲ್ಲ ನಾನು ಬೇಕಾದ್ರೆ ಚಾಲೆಂಜ್ ಮಾಡ್ತಾ ಇದ್ದೀನಿ ನಿಮ್ಮ ವಾಹಿನಿ ಮುಖಾಂತರ.
Ashok ಬಾಗಿ
ಈ ದಾಖಲೆಯನ್ನ ಸುಳ್ಳು ಅಂತ ಅವರು ಪ್ರೂವ್ ಮಾಡ್ಲಿ. ಬೇಕಾದ್ರೆ ಇಲ್ಲೇ ನಿಮ್ಮ ಇದರನ್ನೇ ಬಂದ್ಬಿಟ್ಟು ಓಪನ್ ಡಿಬೇಟ್ ಕೂತ್ಕೊಳ್ಳಿ ನನ್ನ ಜೊತೆ, ನಾನು ಅವ್ರ ಜೊತೆ ವಾದ ಮಾಡ್ತೀನಿ, ನಾನು ಪ್ರಶ್ನೆಗಳು ಕೇಳ್ತೀನಿ ಅವ್ರಿಗೆ. ಇದು ನಿಮ್ ಏನ್ ಪ್ರಶ್ನೆ ಕೇಳ್ತಿದ್ದೀನಲ್ವ ನಿಮ್ ಮುಖಾಂತರ, ಆ ಪ್ರಶ್ನೆಗೆ ಉತ್ತರ ಕೊಡ್ಲಿ. 10,900 ಲೋಡ್ ಡೆಬ್ರಿಸ್ ಎಲ್ಲಿ ಬಿಸಾಕಿದ್ರಿ? ಮತ್ತೆ
ಸರ್, ಆಮೇಲೆ ಇನ್ನೊಂದು ಆಪಾದನೆ ಮಾಡಿದ್ರ ಇದ್ರ ಜೊತೆ ಏನು ಕಾಮಗಾರಿಯಿಂದ ಉತ್ಪತ್ತಿ ಆಗಿರುವಂತಹ ತ್ಯಾಜ್ಯವನ್ನ ವಿಲೇವಾರಿ ಮಾಡುವುದ್ರಲ್ಲೂ ಕೂಡ ದೊಡ್ಡ ಹಗರಣ ಕೂಡ ನಡೆದಿದೆ ಅಂತ.
ಇದೆ ಡೆಬ್ರಿಸ್ 10,900 ಲೋಡ್ ಏನು ಇದೆ ಅದೇ ವಿಲೇವಾರಿ ಮಾಡಿದ್ದಾರೆ ಅಂತ ಅನ್ಬಿಟ್ಟೆ ಇರೋದು. ಅದನ್ನ ಒಂದೊಂದು ಕ್ಯೂಬಿಕ್ ಮೀಟರ್ಗೂನು ಅದನ್ನ ಕೊಡೋದಕ್ಕೆ ಸರ್ಕಾರದಿಂದ ಹಣ ಕೊಟ್ಟಿದ್ದಾರೆ. ಮತ್ತೆ ಇಲ್ಲಿ ಇನ್ನೊಂದೇನು ಅಂತಂದ್ರೆ, ಈ ಕಾಮಗಾರಿಗೆ ಖನಿಜ ಸಂಪತ್ನ ಬಳಸ್ಕೊಂಡಿದ್ದಾರೆ. ಅಂದ್ರೆ ಎಂ ಸ್ಯಾಂಡು, ಜಲ್ಲಿ ಖನಿಜ ಸಂಪತ್ನ ಬಳಸ್ಕೊಂಡಿದ್ದಾರೆ. ಎಷ್ಟು ಬಳಸ್ಕೊಂಡಿದ್ದಾರೆ? 11,400 ಲೋಡಷ್ಟು, 10 ವೀಲರ್ ಲಾರಿ ಲೋಡಷ್ಟು ಖನಿಜ ಸಂಪತ್ತು ಎಂ ಸ್ಯಾಂಡು ಮತ್ತೆ ಜಲ್ಲಿನ ಬಳಸ್ಕೊಂಡಿದ್ದಾರೆ. ಇಲ್ಲಿ ಸರ್ಕಾರಕ್ಕೆ ಅದಕ್ಕೂ ಸುಂಕ ಕಟ್ಟಬೇಕು ಮೈನ್ಸ್ ಅಂಡ್ ಜಿಯಾಲಜಿ ಡಿಪಾರ್ಟ್ಮೆಂಟ್ಗೆ. ಅವರು MDP certificate ಅಂತ ಕೊಡ್ತಾರೆ, ಮಿನರಲ್ ಡಿಸ್ಪ್ಯಾಚ್ ಪರ್ಮಿಟ್ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಪ್ರತಿ ಒಂದು ಲೋಡು ಆ ಕ್ವಾರಿಯಿಂದ ಹೊರಗಡೆ ಬಂದಾಗ ನಾವು ಸರ್ಕಾರಕ್ಕೆ ಸುಂಕ ಕಟ್ಟಬೇಕಾಗುತ್ತೆ. ಸುಂಕ ಕಟ್ಟಿದಾಗ ಅವರ ಸರ್ಟಿಫಿಕೇಟ್ ಕೊಡ್ತಾರೆ. ಇಲ್ಲಿ 11,400 ಲೋಡು ಎಂ ಸ್ಯಾಂಡು ಮತ್ತೆ ಜಲ್ಲಿ ಉಪಯೋಗಿಸಿದ್ದೀನಿ ಅಂತಂದಾಗ 11,400 ಸರ್ಟಿಫಿಕೇಟ್ ಪ್ರೊಡ್ಯೂಸ್ ಮಾಡಬೇಕು. ಈ 11,400 ಲೋಡ್ ನಾನು ಏನ್ ಹೇಳ್ತಿದ್ದೀನಲ್ಲ, ನಾನು ಅದನ್ನ ಊಹೆಯಿಂದ ತಗೊಂಡಿರೋದಲ್ಲ, ಈ ಅಧಿಕಾರಿಗಳು ಬಿಲ್ ಮಾಡಿರೋದನ್ನೇ ನಾನು ಹೇಳ್ತಿರೋದು. ಪ್ರತಿ ಒಂದೊಂದು ಕೆಲಸದಲ್ಲೂ ಐಟಮ್ ಸಮೇತ ಹಾಕಿದ್ದೀನಿ. ಐಟಮ್ ನಂಬರ್ 20, ಐಟಮ್ ನಂಬರ್ 19ರಲ್ಲಿ ಇದನ್ನೆಲ್ಲ ಬಳಸಿದ್ದಾರೆ ಅಂತ ಅನ್ಬಿಟ್ಟು.
ಸರ್, ಇನ್ನೊಂದು ಕೆಲವು ಕಾಮಗಾರಿಗಳು ಪ್ಯಾಕೇಜ್ ಗಳನ್ನ ಕೆಲವೊಬ್ಬ ಗುತ್ತಿಗೆದಾರರಿಗೆ ಮಾತ್ರ ನೀಡಲಾಗ್ತಿದೆಯಂತೆ. ಉದಾಹರಣೆ ಅರವಿಂದ್ ಎಜಿ ಏನಿದ್ದಾರೆ ಎನ್ನುವ ಗುತ್ತಿಗೆದಾರನಿಗೆ 10 ಟೆಂಡರ್ಗಳ ಪೈಕಿ 350 ಕೋಟಿ ವೆಚ್ಚದ 6 ಟೆಂಡರ್ಗಳನ್ನ ನೀಡಿದ್ದಾರೆ ಎನ್ನುವ ಆಪಾದನೆ ಕೂಡ ನೀವು ಮಾಡಿದಿರಿ. ಹಾಗಾದ್ರೆ ಎಲ್ಲಿ ನಿಯಮಗಳು ಉಲ್ಲಂಘ ಆಗಿದೆ? ಟೆಂಡರ್ ಪಡೆಯಲು ಆತನಿಗೆ ಅರ್ಹತೆ ಇಲ್ವಾ ಹಾಗಿದ್ರೆ ಅಂತ?
ಇಲ್ಲ, ಯಾಕೆ ಅಂದ್ರೆ ಅದನ್ನೇ ನಾನು ಹೇಳಿದ್ದು. ಈಗ ಸ್ಟಾರ್ಟಿಂಗ್ ಅಲ್ಲಿ ನಾನು ಈಗ BBMP ಮತ್ತೆ BDA ನಲ್ಲಿ ಇದನ್ನೆಲ್ಲ ಮಾಹಿತಿ ಕಲೆ ಹಾಕ್ದ ಹೋದಾಗ ನನಗೆ ಪೂರ್ತಿ ಏನ್ ಗೊತ್ತಾಯ್ತು ಅಂದ್ರೆ, 10 BDA ನಲ್ಲಿ 2022ರಿಂದ 25ರವರೆಗೂ 10 ಟೆಂಡರ್ನ ಕೊಟ್ಟಿದ್ದಾರೆ. ಈ 10 ಟೆಂಡರ್ ವ್ಯಾಲ್ಯೂನೇ 524 ಕೋಟಿ. ಅದರಲ್ಲಿ ಅರವಿಂದ್ ಬಿಜಿ ಅನ್ನೋ ಒಬ್ಬನೇ ಗುತ್ತಿಗೆದಾರರಿಗೆ 6 ಟೆಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಈಗ 6 ತಿಂಗಳ ಕೆಳಗಡೆ, 5-6 ತಿಂಗಳ ಕೆಳಗಡೆ ಏನ್ 167 ಕೋಟಿ ಟೆಂಡರ್ ಕೊಟ್ಟಿದ್ದಾರೆ, ಅದರಲ್ಲೇ ಆತನಿಗೆ ಅರ್ಹತೆ ಇಲ್ಲ.
ಒಂದು ವರ್ಷ ಹಳೆ ಕಂಪನಿ. ಹೀಗಿದ್ದಾಗ 350 ಕೋಟಿ ವರ್ತು ಟೆಂಡರ್ನ ಆತನು ಕೊಟ್ಟು ಕಾಮಗಾರಿ ಮಾಡಿದ್ದಾರೆ ಅಂತ ಹೇಳ್ಬೇಕಾದಾಗ ಅಲ್ಲಿ ಅರ್ಹತೆ ಇದೆಯಾ ಆತನಿಗೆ? ಆಯ್ತು, ಈಗ ನಾನು ಅದನ್ನೇ ಅಲ್ವಾ ಕೇಳ್ತಿರೋದು. ಈಗ ಅವರು ನಾನು 10,900 ಲೋಡ್ ಮಣ್ಣು ಮತ್ತೆ ಡೆಬ್ರಿಸು ಇದನ್ನೆಲ್ಲ ತೆಗೆದು ವಿಲೇವಾರಿ ಮಾಡಿದೀನಿ ಅಂತ ಕಾಂಟ್ರಾಕ್ಟರ್ ಹೇಳಿದಾರಲ್ವಾ, ಅಧಿಕಾರಿಗಳ ಮುಖಾಂತರ ಹೇಳಿ ದುಡ್ಡು ಇಸ್ಕೊಂಡಿದ್ದಾರಲ್ವ ಸರ್ಕಾರದಣ, ಎಲ್ಲಿದೆ 10,900 ಲೋಡ್ ಬಂದು ತೋರಿಸ್ಲಿ.
ಸರ್, ಮತ್ತೊಂದು ಅರ್ಹತೆ ಇಲ್ಲದ ಗುತ್ತಿಗೆದಾರನಿಗೆ ಟೆಂಡರ್ ನೀಡಲಾಗಿದೆ ಎಂದು ತಾವು ಮಾಡ್ತಿರುವಂತಹ ಆರೋಪ ಒಂದ್ ಕಡೆ ಆದ್ರೆ, ಹಾಗಿದ್ರೂ ಕೂಡ ಅವರಿಗೆ ಟೆಂಡರ್ ಕೊಡ್ಲಾಗಿದೆ. ಇದು ಹೇಗೆ? ಇದರಲ್ಲಿ ಭಾರಿ ಕಿಕ್ ಬ್ಯಾಕ್ ಏನಾದ್ರೂ ನಡೀತಿದ್ಯಾ ಒಳಗೇನೆ ಅಂತ ಏನಾದ್ರೂ ಇದೆಯಾ?
ಈಗ ಮೇಲ್ಪಂಕ್ತಿನಲ್ಲಿ ನೋಡಿದ್ರೆ ಹಂಗೆ ಅನಿಸ್ತಾ ಇದೆ. ಯಾಕಂತಂದ್ರೆ ಅಲ್ಲಿ KW tender document ಅಲ್ಲಿ ಏನ್ ಹೇಳುತ್ತೆ ಅಂತಂದ್ರೆ, ಅವ್ರಿಗೆ ಆ ಟೆಂಡರ್ ಕೊಡ್ಬೇಕಾದಾಗ ನೀನು ಅಂದ್ರೆ ಐಟಮ್ ವೈಸ್ ಅವ್ರಿಗೆ ಕೊಟ್ಟಿರ್ತಾರೆ. ಏನು ಅಂತಂದ್ರೆ ನೀ ಅದರಲ್ಲಿ ಟೆಕ್ನಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳ್ಬೇಕು ಅಂತಂದ್ರೆ ವೆಟ್ ಮಿಕ್ಸ್ ಮೆಕ್ಯಾಡಮ್ ಅಂತ ಹೇಳ್ತಾರೆ, ಬಿಟಮಿನಸ್ ಕಾಂಕ್ರೀಟ್ ಅಂತ ಹೇಳ್ತಾರೆ, ಬಿಟಮಿನಸ್ ಮೆಕ್ಯಾಡಮ್ ಅಂತ ಹೇಳ್ತಾರೆ. ಇದೆಲ್ಲ ಟೆಕ್ನಿಕಲ್ ಲ್ಯಾಂಗ್ವೇಜು. ಆ ಟೆಕ್ನಿಕಲ್ ಲ್ಯಾಂಗ್ವೇಜ್ ಅಲ್ಲಿ ಆ ಗುತ್ತಿಗೆದಾರ ಆ ಕಾಮಗಾರಿನ ತಗೋಬೇಕು ಅಂದಾಗ ಆತನಿಗೆ ಒಂದು ಅರ್ಹತೆ ವಿಧಿಸಿರುತ್ತೆ. ಏನು ಅಂತಂದ್ರೆ ವೆಟ್ ಮಿಕ್ಸ್ ಮೆಕ್ಯಾಡಮ್ ಕೆಲಸ ನೀನ್ ಇಷ್ಟೇ ಕ್ಯೂಬಿಕ್ ಮೀಟರ್ ಮಾಡಿರ್ಬೇಕು, ಬಿಟಮಿನ್ ಕಾಂಕ್ರೀಟ್ ಇಷ್ಟೇ ಕ್ಯೂಬಿಕ್ ಮೀಟರ್. ಅದು ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಇದ್ ಮಾಡ್ಬೇಕು ಅಂದ್ರೆ, ಈಗ ಯಾರಾದ್ರೂ ಒಬ್ರು ಕೆಲ್ಸಕ್ಕೆ ತಗೋಬೇಕಾದಾಗ ಆತನ ಕೇಳ್ತೀವಲ್ವಾ, ಏನಪ್ಪಾ ನಿನ್ಗೆ ಇದ್ರಲ್ಲಿ ಎಷ್ಟು ಅನುಭವ ಇದೆ, ಏನ್ ಮಾಡಿದ್ಯಾ ನೀನು ಅಂತಂದಾಗ ಆತ ಹೇಳ್ಬೇಕಾಗತ್ತೆ. ಅದೇ ಅನುಭವ ಇಲ್ಲಿ ಕೊರತೆ ಆಗಿದೆ. ಅನುಭವ ಕೊರತೆ ಆಗಿದ್ರು ಅವನು ಟೆಂಡರ್ ಕೊಟ್ಟಿದ್ದಾರೆ ಅಂತಂದ್ರೆ ಟೆಕ್ನಿಕಲ್ ಅಲ್ಲಿ ಹೆಂಗ ಇವ್ರು ಓಕೆ ಮಾಡೋರು ಅಧಿಕಾರಿಗಳು? ಆತ ಟೆಕ್ನಿಕಲ್ ಅಲ್ಲಿ ಅರ್ಹತೆನೇ ಇಲ್ಲ ಅಂತಂದಾಗ ಟೆಕ್ನಿಕಲ್ ಅಲ್ಲಿ ಏನಕ್ಕೆ ಇವ್ರು ಓಕೆ ಮಾಡಿದ್ರು? ಯಾರು ಈಗ 4 ಜನ ಟೆಂಡರ್ ಹಾಕಿದ್ದಾರೆ, 4 ಜನ ಟೆಂಡರ್ ಅಲ್ಲಿ ಇಕ್ಕಿದ್ ಇಬ್ರು 3 ಜನ ಯಾರಿದಾರೋ ಅವ್ರಿಗೂ ನೋಡಿ ಅರ್ಹತೆ ಇದೆಯೋ ಇಲ್ವೋ ಅಂತ. ಅವ್ರಿಗೂ ಅರ್ಹತೆ ಇಲ್ಲ ಅಂತಂದ್ರೆ ಇವ್ರು ಹಾಕಿರೋರಲ್ಲಿ ಯಾರು ಅರ್ಹತೆ ಇಲ್ಲ ಅಂತ ಕ್ಯಾನ್ಸಲ್ ಮಾಡ್ಬಿಟ್ಟು ರೀಕಾಲ್ ಫಾರ್ ಮಾಡ್ಬೇಕಾಗಿತ್ತು ಟೆಂಡರ್ನ. ಯಾಕೆ ಈತನ್ ಕೊಟ್ಟಿದ್ದಾರೆ? ಆ ಟೆಂಡರ್ ಒಂದೇ ಈ ವ್ಯಕ್ತಿಗೆ ಕೊಡುವಂತ ಪ್ರಮೇಯ ಏನ್ ಬಂದಿದೆ? ಈಗ ಟೆಂಡರ್ ಕೊಟ್ಟಾಗ ಏನು ಅಂತಂದ್ರೆ, ಈಗ ಅರ್ಹತೆ ಏನಕ್ಕೆ ವಿಧಿಸೋದು? ನಾಳೆ ದಿವಸ ನಿನ್ ಕಾಮಗಾರಿ ಮಧ್ಯದಲ್ಲೇ ನಿಲ್ಸ್ಬಿಟ್ರೆ, ಅಂದ್ರೆ ನನ್ನ ಹತ್ರ ದುಡ್ಡಿಲ್ಲ ಸ್ವಾಮಿ, ನನ್ನ ಬ್ಯಾಂಕ್ ಇದು ಲೋನು ಆಗ್ತಾ ಇಲ್ಲ ಅನ್ಬಿಟ್ಟು ಅರ್ಧಕ್ಕೆ ನಿಲ್ಸ್ಬಿಟ್ರೆ ಹೆಂಗೆ ಅಂತ ಅನ್ಬಿಟ್ಟು ಅರ್ಹತೆನ ವಿಧಿಸಿರುತ್ತೆ.
ಸರ್, ಇಷ್ಟೆಲ್ಲ ಆದ್ರೂ ಕೂಡ ಯಾಕೆ ಇನ್ನು ಇವ್ರ ಮೇಲೆ ಕ್ರಮಗಳಾಗಿಲ್ಲ? ಅಧಿಕಾರಿಗಳೇನೋ ಕಣ್ಮುಚ್ಕೊಂಡ್ ಕೂತಿದಾರಾ?
ನೋಡಿದ್ರೆ ಹಂಗೆ ಅನಿಸ್ತಾ ಇದೆ. ಯಾಕಂದ್ರೆ ನಾನು ಇದ್ರ ಬಗ್ಗೆ ಕಮಿಷನರ್ಗೆ ಮತ್ತೆ ಚೇರ್ಮನ್ರಿಗೆ ಎಲ್ರಿಗೂ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಅವರು ನೋಡ್ತೀನಿ, ಅದನ್ನ ರೆಡಿ ಮಾಡ ತನಿಖೆ ಮಾಡಿಸ್ತೀನಿ ಅಂತ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಮೇಲ್ಗಡೆ ಅಧಿಕಾರಿಗಳು ಟೆಕ್ನಿಕಲ್ ಅಲ್ಲಿ ಅರ್ಹತೆ ಇದೆಯೋ ಇಲ್ವೋ, ಮಾಡಿದರೋ ಇಲ್ವೋ ಅಂತ ಇವರೇ ಅದನ್ನ ದೃಢೀಕರಿಸಬೇಕಾಗಿರೋದು. ಇವ್ರ ಗಮನಕ್ಕೆ ಈಗ 5,000 ಪುಟ ದಾಖಲೆ ತಗೊಂಬಂದು ನಿಮ್ ಮುಂದೆ ನಾನು ಇಟ್ಟಾಗ ನೋಡಿ, 5,000 ಪುಟ ದಾಖಲೆ ಇದೆ ಅಂತ ಹೇಳಿದಾಗ ಯಾರು ನೋಡಕ್ ಹೋಗ್ತಾರೆ 5,000 ಪುಟದಲ್ಲಿ ಇದು ಎಲ್ ಮಾಡಿದ್ದಾರೆ, ಏನ್ ಕೆಲಸ ಮಾಡಿದ್ದಾರೆ ಅಂತ?
ಹೌದು.
ಟೆಕ್ನಿಕಲ್ ಅಲ್ಲಿ ಏನ್ ಮಾಡ್ತಾರೆ ಅವರು, ಈಗ ಅದಕ್ಕೆ ಅಂತಾನೆ ಕೆಳ ವರ್ಗದ ಅಧಿಕಾರಿಗಳನ್ನ ಇಟ್ಟಿರೋದು. ಕೆಳವರ್ಗದ ಅಧಿಕಾರಿಗಳೇನು, ಪೂರ್ತಿ ಎಲ್ಲ ನೀನ್ ನೋಡಪ್ಪ, ಮಾಡಿದ್ಯೋ ಇಲ್ವೋ ಅಂತ ನೀನ್ ನೋಡು, ನೋಡ್ಬಿಟ್ಟು ಸಾರಾಂಶ ತಗೊಂಬಂದ್ ನನಗ್ ಕೊಡು ಅಂತ ಹೇಳ್ತಾರೆ. ಆ ಕೆಳಗಡೆ ಕೂತಿರೋ ಅಧಿಕಾರಿಗಳು ಏನ್ ಮಾಡ್ತಾರೆ, ಹೌದು ಸ್ವಾಮಿ ಎಲ್ಲ ಕರೆಕ್ಟ್ ಆಗಿದೆ, ಎಲ್ಲ ಕರೆಕ್ಟ್ ಆಗಿದೆ, ತಗೊಳ್ಳಿ, ನೀವು ದುಡ್ಡು ಪೇಮೆಂಟ್ ಮಾಡ್ಬೋದು ನೀವು ಅಂತ ಅನ್ಬಿಟ್ಟು ಅವ್ರಿಗೆ ಹೇಳಿದಾಗ, ಏನಪ್ಪಾ ನೀನ್, ಯಾಕಂದ್ರೆ ಆತನ್ನ ಇದ್ ಮಾಡಿರ್ತಾರಲ್ಲ, ಅಪಾಯಿಂಟ್ ಮಾಡಿರೋದೇ ಆ ಕೆಲ್ಸಕ್ಕೋಸ್ಕರ, ಆತ ಅಲ್ಲಿ ಹಿಡಿಬೇಕಾಗಿತ್ತು. ಏನಪ್ಪಾ ನೀನ್ ನೋಡಪ್ಪ, ನಿನ್ನ 1 ವರ್ಷ ಆಗಿದೆ ನಿನ್ ಕಂಪ್ನಿ ರಿಜಿಸ್ಟರ್ ಆಗಿ, ಆದ್ರೆ KW tender document ಹೇಳುತ್ತೆ 5 ವರ್ಷ ನೀನು ವ್ಯವಹಾರ ಮಾಡಿರ್ಬೇಕು, ವಹಿವಾಟು ನಡೆಸಿರ್ಬೇಕು, 120 ಕೋಟಿ ಅಷ್ಟು, ನಿನ್ ಬ್ಯಾಂಕ್ ಬ್ಯಾಲೆನ್ಸೇ 3 ಕೋಟಿ 24 ಲಕ್ಷ ಇದೆ, 120 ಕೋಟಿ ಟರ್ನ್ ಓವರ್ ಎಲ್ಲಿ ಅಂತನ್ಬಿಟ್ಟು ಕೆಳಗಡೆ ವರ್ಗದ ಅಧಿಕಾರಿ ಏನ್ ಚೆಕ್ ಮಾಡ್ತಾರೋ ಅವರೇ ಅಲ್ವಾ ಸರ್ಟಿಫೈ ಮಾಡಿ, ಅವರೇ ಅಲ್ವಾ ಅಲ್ಲಿ ಅಬ್ಜೆಕ್ಷನ್ ಹಾಕ್ಬೇಕಾಗಿದ್ದು. ಹೆಂಗ್ ಕ್ಲಿಯರೆನ್ಸ್ ಕೊಟ್ರು ಅವರು? ಇದನ್ನ ನೋಡಿದ್ರೆ ಕಿಕ್ ಬ್ಯಾಕ್ಗೋಸ್ಕರನೇ ಆ ಕ್ಲಿಯರೆನ್ಸ್ ಕೊಟ್ಟಿದ್ದಾರೆ ಅನ್ನೋದು ಮೇಲ್ಪಂಕ್ತಿಲಿ ಕ್ಲೀನಾಗೇ ಕಾಣಿಸ್ತಾ ಇದೆ.
ಸರ್, ಇಷ್ಟೆಲ್ಲ ಅಕ್ರಮವನ್ನ ಹೊರಗೆ ಎಳೆದಿದ್ರ ನೀವು, ನಿಮ್ಮ ಮೇಲೆ ಜೀವ ಬೆದರಿಕೆ ಇದೆ ಅಂತ ಒಂದು ಮಾತು ಕೂಡ ನಾವು ಕೇಳ್ಪಟ್ಟಿದೀವಿ, ಅದು ನಿಜಾನ ಸುಳ್ಳ?
ಖಂಡಿತ ಇದೆ. ಯಾಕೆ ಅಂತಂದ್ರೆ ಇವತ್ತಿಗೂ ನನಗೆ ಇದನ್ನೆಲ್ಲ ನಿಲ್ಲಿಸ್ಬಿಡಿ ನಿಲ್ಲಿಸ್ಬಿಡಿ ಅಂತ ಸುಮಾರು ಫೋನ್ ಕಾಲ್ಗಳು ಬರ್ತಾ ಇದೆ. ಕೆಂಗೇರಿ ಪೊಲೀಸ್ ಸ್ಟೇಷನ್ ನಲ್ಲಿ ನನ್ನ ಮೇಲೆ FIR register ಮಾಡಿಸಿದ್ದಾರೆ. FIR ನ ರಿಜಿಸ್ಟರ್ ಮಾಡೋದಲ್ದಿರ ನಮ್ಮ ಆಫೀಸ್ ಹತ್ರ ಇದರ ಹತ್ರ ಪೊಲೀಸವ್ರನ್ನೆಲ್ಲ ಕಳಿಸಿದ್ದಾರೆ, ಇವ್ರ ಮೇಲೆ FIR register ಆಗಿದೆ, ಎಲ್ಲಿ ಎಲ್ಲಿ ಇವರು ಅಂತ ಅನ್ಬಿಟ್ಟು. ಎಲ್ಲಿವರೆಗೂ ಹೋಗಿದೆ ಅಂತಂದ್ರೆ ಅದು ಮನೆ ಹೆಂಗಸರು ಮಟ್ಟದವರೆಗೂ ಹೋಗ್ಬಿಟ್ಟಿದ್ದಾರೆ. ಈ ತರ ನೋಡಿ ನಿಮ್ ಮನೆಯವ್ರ ಮೇಲೆಲ್ಲ ಈ ತರ ಇದಾಗಿದೆ, FIR ಆಗಿದೆ, ಎಲ್ಲಿದ್ದಾರೆ ಅವ್ರು, ಎಲ್ಲಿದ್ದಾರೆ ಅವರು ಅಂತ ಅನ್ಬಿಟ್ಟು. ಆಮೇಲೆ ನಾನು ಅದನ್ನ ಹೋಗಿ ಕಾನೂನು ಪ್ರಕಾರನೇ ಹೋರಾಟ ಮಾಡಿದ್ದೀನಿ. ನಾನು ಕಾನೂನು ಬಿಟ್ಟು ಯಾವುದೂ ಹೋಗಿಲ್ಲ. ಹೈಕೋರ್ಟ್ಗೆ ಹೋಗಿದ್ದೀನಿ. ಹೈಕೋರ್ಟ್ಗೆ ಹೋಗ್ಬಿಟ್ಟು ಅದನ್ನ FIR ಕ್ವಾಶ್ಗೆ ಹಾಕೊಂಡಿದ್ದೀನಿ. ಮಾನವ ಹಕ್ಕು ಆಯೋಗದಲ್ಲಿ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಮತ್ತೆ ಪೊಲೀಸ್ ಪ್ರಾಧಿಕಾರದಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀನಿ. ಈ ರೀತಿ ನನ್ನ ಮೇಲೆ ಯಾವುದೇ ರೀತಿ ಸಾಕ್ಷಿ ಆಧಾರಗಳಿಲ್ದರ ಕೆಂಗೇರಿ ಪೊಲೀಸ್ನವರು FIR register ಮಾಡ್ಕೊಂಡಿದ್ದಾರೆ ಅಂತ ಅನ್ಬಿಟ್ಟು ಮಾನವ ಹಕ್ಕು ಆಯೋಗದಲ್ಲಿ, ಪೊಲೀಸ್ ಪ್ರಾಧಿಕಾರದಲ್ಲಿ ಇವತ್ತು ತನಿಖೆ ನಡೀತಾ ಇದೆ. ನಾನು ಕೊಟ್ಟಿರೋ ಆಧಾರದ ಇದ್ರ ಮೇಲೆ, ದಾಖಲೆಗಳ ಮೇಲೆ FIR register ಆಗಿದೆ ನನ್ನ ಮೇಲೆ.
ದಾಖಲೆಗಳು.
ಇವತ್ತಿಗೂ ಫೋನ್ ಬರ್ತಾನೆ ಇದೆ, ವಾಪಸ್ ತಗೊಳ್ಳಿ ವಾಪಸ್ ತಗೊಳ್ಳಿ ಅಂತ. ಅದೇ ವಾಪಸ್ ತಗೊಳ್ಳೋ ಪ್ರಮೇಯನೇ ಇಲ್ಲ. ನನ್ನ ಹೋರಾಟ ನಡೀತಾನೆ ಇರುತ್ತೆ. ಎಲ್ಲಿವರೆಗೂ ನಡೀತಾ ಇರುತ್ತೆ ಅಂತಂದ್ರೆ ಈ ಅಧಿಕಾರಿಗಳು ಮತ್ತೆ ಇದರಲ್ಲಿ ಶಾಮೀಲಾಗಿರೋ ಅಂತ ಎಲ್ಲ ಅಧಿಕಾರಿಗಳು, ಗುತ್ತಿಗೆದಾರರು ನಡೆದೇ ನಡೆಯುತ್ತೆ. ಹೇಗೆ ನಾನು BBMP ನಲ್ಲಾಗ್ಲಿ, BBMP ನಲ್ಲಿ ನಡೆದಿರೋ ಹಗರಣಗಳಲ್ಲಿ ಇದು ಮಾಡಿ ಸರ್ಕಾರಕ್ಕೆ ದುಡ್ಡನ್ನ ವಾಪಸ್ ಕೊಡ್ಸಿದಿನೋ, ಅದೇ ರೀತಿ ಈ 524 ಕೋಟಿನಲ್ಲಿ ಎಷ್ಟು ಇವರೆಲ್ಲ ತಿಂದಿದಾರೋ ಅದನ್ನೆಲ್ಲ ಸರ್ಕಾರಕ್ಕೆ ವಾಪಸ್ಸು ಕೊಡಿಸೋವರೆಗೂ ಹೋರಾಟ ನಡೀತಾನೆ ಇರುತ್ತೆ.
ಸರ್, ಮುಂದೆ ಯಾವ ರೀತಿಯ ಹೋರಾಟಗಳು ನಿಮ್ಮ ಮೂಲಕ ಆಗುತ್ತೆ ಅಂತ?
ಈಗ ನೋಡಿ, ನನ್ನ ಕಂಪ್ಲೇಂಟ್ ಏನೇ 524 ಕೋಟಿ ಇದೇನಿದೆ ಅದರ ದಾಖಲೆ ಸಮೇತ ನಾನು ಕಮಿಷನರ್ ಅವರಿಗೆ ಇದು ಮನವಿ ಕೊಟ್ಟಾಗ ಅವ್ರು ಹೇಳಿದ್ರು, ಆಯ್ತು ಇದ್ರ ಬಗ್ಗೆ ನಾನು ತನಿಖೆ ಮಾಡ್ತೀನಿ ಅಂತ ಒಂದು ಸಮಿತಿನ ರಚನೆ ಮಾಡಿದ್ದಾರೆ.
ಹಗರಣ.
ಆ ಸಮಿತಿ ಏನ್ ಒಂದು ನಿವೃತ್ತ ನ್ಯಾಯಾಧೀಶರು ಮತ್ತೆ ನಿವೃತ್ತ ಮುಖ್ಯ ಇಂಜಿನಿಯರು ಮತ್ತೆ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಇವ್ರು 3 ಜನದ ಸಮಿತಿನ ರಚನೆ ಮಾಡಿದ್ದಾರೆ. ರಚನೆ ಮಾಡ್ಬಿಟ್ಟು ನನಗೆ ಆಶ್ವಾಸನೆ ಕೊಟ್ಟಿದ್ದಾರೆ ಕಮಿಷನರ್ ಅವರು, ಏನು ಅಂತಂದ್ರೆ ಈ ಸಮಿತಿ ವರದಿ ಬಂದಾದ್ಮೇಲೆ ಕ್ರಮ ತಗೊಳ್ತೀನಿ ಅಂತ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಸಮಿತಿ ವರದಿಗೋಸ್ಕರ ನಾನು ಕಾಯ್ತಾ ಇದ್ದೀನಿ. ವರದಿ ಬಂದ್ಮೇಲೆ ಆ ವರದಿನಲ್ಲಿ ಮತ್ತೆ ನಾನು ಅದನ್ನೆಲ್ಲ ತಗೊಂಡು ಕಾನೂನು ಹೋರಾಟ ಮುಂದುವರಿಸ್ತೀನಿ.
ಸರ್, ವರದಿ ಸಲ್ಲಿಕೆಯಾಗಿ ಎಷ್ಟು ದಿನ ಆಗಿದೆ ಅಂತ?
ವರದಿ ಇನ್ನೂ ಸಲ್ಲಿಕೆ ಆಗ್ಬೇಕು, ಇನ್ನೂ ನಡೀತಾ ಇದೆ. ಅವ್ರು ಇನ್ನೊಂದು 3 ವಾರ ಏನೋ ಸಮಯ, 8 ವಾರ ಸಮಯ ಕೊಟ್ಟಿರೋದು. 8 ವಾರದಲ್ಲಿ ಈಗಾಗಲೇ ಒಂದು 4 ವಾರ ಕಳೆದೋಗಿದೆ, ಈಗ 5ನೇ ವಾರ ನಡೀತಾ ಇದೆ. ಈ ಮಂತ್ ಜನವರಿ ಎಂಡು ಅಥವಾ ಫೆಬ್ರವರಿ ಮೊದಲನೇ ವಾರದಲ್ಲಿ ವರದಿ ಸಲ್ಲಿಕೆ ಆಗೋ ಇದಿದೆ, ಚಾನ್ಸಸ್ ಇದೆ. ಆ ವರದಿ ಬಂದಾದ್ಮೇಲೆ ನಾನು ಹೋಗಿ ಪ್ರಶ್ನೆ ಮಾಡ್ತೀನಿ, ನೋಡಿ ಸ್ವಾಮಿ ಇವ್ರ ಮೇಲೆ ಕ್ರಮ ತಗೊಳ್ಳಿ, ಹಿಂಗಾಗಿದೆ.
ಕಾನೂನು ಹೋರಾಟ ಮಾಡೋದಂತೂ ನಿಲ್ಸಲ್ಲ ಅಂತ ನೀವು ಹೇಳ್ತೀರಿ?
ಕಾನೂನು ಹೋರಾಟ ಮಾಡೋದಂತೂ ನಿಲ್ಸಲ್ಲ. ಈ ಸಮಿತಿನಲ್ಲಿ ನನಗೆ ಇದಾದ್ಮೇಲೆ ಸಮಿತಿ ಇದು ಸರೋಗ್ಲಿಲ್ಲ ನನಗೆ ಅಂತಂದ್ರೆ ಇದಕ್ಕೆ ಸಂಬಂಧಪಟ್ಟಂಗೆ ನಾನು ಹೈಕೋರ್ಟ್ ಮೆಟ್ಲು ಏರೇ ಏರ್ತೀನಿ. ನಾನು ಹೈಕೋರ್ಟ್ ಮೆಟ್ಲು ಏರ್ಬಿಟ್ಟು ಹೈಕೋರ್ಟ್ ಅಲ್ಲಿ ನಾನು ಪ್ರಶ್ನೆ ಮಾಡೇ ಮಾಡ್ತೀನಿ. ಯಾಕಂದ್ರೆ ನನಗೆ ಅವರು ಅಧಿಕಾರಿಗಳು ತೋರಿಸ್ಬೇಕು, 10,900 ಲೋಡ್ ಡೆಬ್ರಿಸ್ ಎಲ್ಲಿ ಬಿಸಾಕಿದ್ದೀನಿ ಅಂತ ತೋರಿಸ್ಬೇಕು ಅವರು. ಯಾಕಂದ್ರೆ ಈ 10,900 ಲೋಡ್ ಡೆಬ್ರಿಸ್ ನ ಬಿಸಾಕೋದಕ್ಕೆ ಸರ್ಕಾರದ ದುಡ್ಡು ಕೊಟ್ಟಿದ್ದಾರೆ. 11,400 ಲೋಡು ಎಂ ಸ್ಯಾಂಡು ಜಲ್ಲಿ ಉಪಯೋಗಿಸಿದ್ದೀನಿ ಅಂತ ಬಿಲ್ ಮಾಡಿದ್ದಾರೆ. 11,400 ಲೋಡ್ಗೆ ರಾಯಲ್ಟಿ ಆಗ್ಲಿ ಅಥವಾ ಈ MDP mineral dispatch permit certificate ಆಗ್ಲಿ ಪ್ರೊಡ್ಯೂಸ್ ಮಾಡ್ಬೇಕು ಅವರು, ಸರ್ಕಾರಕ್ಕೆ ಸುಂಕ ಕಟ್ಟಿದಾರೋ ಇಲ್ಲೋ ಅಂತ. ಅದನ್ನ ಪ್ರೊಡ್ಯೂಸ್ ಮಾಡಿದಾಗ ಅವರು ಹೌದು ಇದು ಕೆಲಸ ಆಗಿದೆ ಅಂತ ಪ್ರೂವ್ ಆಗುತ್ತೆ. ಅದನ್ನ ಪ್ರೊಡ್ಯೂಸ್ ಮಾಡೋವರೆಗೂ ನನ್ನ ಹೋರಾಟ ನಡೀತಾನೆ ಇರುತ್ತೆ.
ಸರ್, ನೀವು ಅಕ್ರಮವನ್ನ BDA ನಲ್ಲಿ ನಡೀತಿರುವಂತಹ ಅಕ್ರಮವನ್ನ ಇವತ್ತು ನಮ್ಮ ಜೊತೆ ಕೂತ್ಕೊಂಡು ಎಳೆ ಎಳೆಯಾಗಿ ಹೇಳಿದಿರಿ. ಇನ್ನು ಮುಂದಿನ ಹೋರಾಟಕ್ಕೂ ನಿಮ್ಗೆ ಒಳ್ಳೇದಾಗ್ಲಿ, ನಾವು ಕೂಡ ನಿಮ್ಮೊಂದಿಗೆ ಯಾವಾಗ್ಲೂ ಇರ್ತೀವಿ ಅಂತ ಹೇಳ್ತೀವಿ.
Thank you, ಧನ್ಯವಾದ. ಮತ್ತೆ ನಿಮ್ಮ ಮುಖಾಂತರ ನಾನು ಈ ಅಧಿಕಾರಿಗಳಿಗೆ ಮತ್ತೆ ಯಾರಿಗೇ ಆಗ್ಲಿ ಓಪನ್ ಚಾಲೆಂಜ್ ಮಾಡ್ತಾ ಇದ್ದೀನಿ, ಬಂದು ಡಿಬೇಟ್ ಕೂತ್ಕೊಳ್ಳಿ, ನಿಮ್ ವಾಹಿನಿನಲ್ಲೇ ಕೂತ್ಕೊಳ್ಳಿ ಡಿಬೇಟ್ಗೆ. ನಾನು ಡಿಬೇಟ್ ಮಾಡುತ್ತೀನಿ ಅವ್ರ ಜೊತೆ. ನಾನ್ ಸುಳ್ಳು, ನಾನು ಹೇಳ್ತಾ ತೋರಿಸಿ, ದಾಖಲೆ ತೋರಿಸಿ, ಅಪ್ಪ ಮಾಡ್ತಾ ಇರೋ ಆಪಾದನೆ ಎಲ್ಲ ಸುಳ್ಳು ಅಂತ ಅನ್ಬಿಟ್ಟು ಅವರು ದಾಖಲೆ ಸಮೇತ ಪ್ರೂವ್ ಮಾಡ್ಲಿ. ಈಗ ನಾನು ಪಬ್ಲಿಕ್ ಅಲ್ಲಿ ನಿಮ್ ಇದ್ರ ಮುಂದೆ ನಾನು ದಾಖಲೆಗಳು ಇಟ್ಟಿದ್ದೀನಿ, ಹೇಳ್ತಾ ಇದ್ದೀನಿ, ಅವ್ರು ಸುಳ್ಳು ಅಂತ ಪ್ರೂವ್ ಮಾಡ್ಲಿ.
ಧನ್ಯವಾದ ಸರ್.
ಧನ್ಯವಾದ.
ಇದಾಗಿತ್ತು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ janataatv, ಸದಾ ಜನಪರ.